ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾಗರ್ ನಾಯ್ಕ್. ಇಂದು ನಾನು ಪ್ರಸ್ತುತಪಡಿಸುತ್ತಿರುವ ಚಿಂತನದ ಶೀರ್ಷಿಕೆ ಯಶಸ್ಸಿನ ಮಾರ್ಗ. ಕೆಲವು ಸಹ ನಾವು ತುಂಬ ಯೋಚಿಸ್ತೀವಿ, ಆಮೇಲೆ ಬೇಸರ ಪಡ್ಕೋತೀವಿ. ಎಷ್ಟು ಯೋಚನೆ ಮಾಡಿದರೂ ಯಾವ ಕೆಲಸವನ್ನು ಮಾಡಬೇಕಾಗಿತ್ತೋ ಅದನ್ನು ಮಾಡೋಕ್ಕಾಗ್ತಿಲ್ಲ ಅಂತ, ಯಾವ ಗುರಿ ತಲುಪಬೇಕಾಗಿತ್ತೋ ಅದನ್ನು ತಲುಪೋಕ್ಕಾಗ್ತಿಲ್ಲ ಅಂತ ನಾವು ಸಂಪೂರ್ಣ ಪ್ರಪಂಚಕ್ಕೆ ಹೇಳಿಬಿಡ್ತೀವಿ, ಘೋಷಣೆ ಮಾಡ್ತೀವಿ, ಮಾತು ಕೊಡ್ತೀವಿ, ನಾನು ಈ ಕೆಲಸ ಮಾಡೇ ಮಾಡ್ತೀವಿ ಅಂತ, ಇದರಲ್ಲಿ ಯಶಸ್ವಿ ಆಗ್ತೀನಿ ಅಂತ. ಆದರೆ ಮಾಡೋಕ್ಕಾಗಲ್ಲ. ಇದಕ್ಕೆ ಕಾರಣ ಏನು? ನಮ್ಮ ಪ್ರಜ್ಞೆ, ನಮ್ಮ ಏಕಾಗ್ರತೆ. ನಾವು ಪ್ರಪಂಚದ ಮುಂದೆ ಏನೋ ಸಾಧಿಸೋದಕ್ಕೆ ನಮ್ಮ ಗಮನ ಹರಿಸ್ತೀವಿ. ಆದರೆ ನಾವು ನಮ್ಮ ಗಮನ ಹರಿಸಬೇಕಾಗಿರೋದು ನಮ್ಮ ಕೆಲಸದ ಮೇಲೆ. ಯಾವುದೇ ವಸ್ತು ಆಗಲಿ, ಯಾವುದೇ ಯಶಸ್ಸನ್ನು ಬಯಸೋದಾಗಲಿ, ಅದಕ್ಕೆ ಯೋಜನೆ ರೂಪಿಸೋದಾಗಲಿ, ಅದಕ್ಕೋಸ್ಕರ ಕೆಲಸ ಮಾಡೋದು, ಅದನ್ನು ಪಡೆದುಕೊಳ್ಳೋದು ನಮ್ಮ ಗುರಿ ಆಗಿರೋದ್ರಿಂದ ನಾವು ಅದರ ಮೇಲೆ ಗಮನ ಹರಿಸಬೇಕಾಗುತ್ತೆ. ಈ ಪ್ರಪಂಚಕ್ಕೆ ಹೇಳಿ ಮಾಡೋ ಅವಶ್ಯಕತೆ ಇಲ್ಲ. ಒಂದು ಸಲ ನೀವು ನಿಮ್ಮ ಕೆಲಸವನ್ನು ಮುಗಿಸಿದ್ರೆ ಆಗ ಸಂಪೂರ್ಣ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಅದಕ್ಕೆ ಮಾತು ಕೊಡೋ ಜಾಗದಲ್ಲಿ ದೃಢ ನಿರ್ಧಾರದಿಂದ ಮುಂದುವರಿಯೋದನ್ನು ಕಲ್ತ್ಕೊಳ್ಳಿ. ಯೋಚನೆ ಮಾಡೋದರ ಬದಲು ಕೆಲಸ ಮಾಡೋದನ್ನು ಕಲ್ತ್ಕೊಳ್ಳಿ. ಹೇಳಿ ಮಾಡೋದರ ಬದಲಾಗಿ ಮಾಡಿ ತೋರಿಸೋದನ್ನು ಕಲ್ತ್ಕೊಳ್ಳಿ. ಒಂದು ಸಲ ಯಶಸ್ಸನ್ನು ಪಡ್ಕೊಳ್ಳಿ, ಆಮೇಲೆ ಪ್ರಪಂಚಕ್ಕೆ ಹೇಳಿ, ನಾನು ಏನು ಯೋಚನೆ ಮಾಡಿದನೋ ಅದನ್ನೇ ಮಾಡಿ ತೋರಿಸಿದ್ದೀನಿ ಅಂತ. ಒಳ್ಳೆಯ ಕೆಲಸವನ್ನು ಮಾಡಿ. ಎಲ್ಲರಿಗೂ ಧನ್ಯವಾದಗಳು.